ನೋಡಿ, ವೈಕುಂಠ ಏಕಾದಶಿಯ ದಿವಸ ಲಕ್ಷ್ಮೀ ವೆಂಕಟೇಶ್ವರರ ದರ್ಶನ ಆದರೆ ಸ್ವರ್ಗದ ಬಾಗಿಲು ತೆರೆಯುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಭಕ್ತಾದಿಗಳು ಎಲ್ಲರಿಗೂ ಅವರ ಜೀವನದಲ್ಲಿ ಯಾವುದೇ ತಪ್ಪುಗಳನ್ನು ಮಾಡಿದ್ರು ಅದನ್ನು ಲಕ್ಷ್ಮೀ ವೆಂಕಟೇಶ್ವರರು ಮನ್ನಿಸಿ ಪ್ರಾಪ್ತಿಯಾಗಲಿ, ಜೀವನದಲ್ಲಿ ಖುಷಿಯಾಗಿ ಜೀವನ ಮಾಡಲಿ ಅಂತ ಹರಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಲಕ್ಷ್ಮೀ ವೆಂಕಟೇಶ್ವರ ದರ್ಶನ ಮಾಡೋಣ ಅಂತ ಬಂದೆ.
ಸರ್, ವೈಕುಂಠ ಏಕಾದಶಿ ನಿಮ್ಮೂರಲ್ಲಿ ಕಾರ್ಯಕ್ರಮ ನಡೀತದೆ. ಇದು ಈ ಈ ದೇವಸ್ಥಾನದ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಕ್ತಾದಿಗಳು ಕಡಿಮೆನೇ ಇದ್ದರು. ಇಲ್ಲಿ ಬಂದು ಬಂದು ಅಂತ ಭಕ್ತಾದಿಗಳಿಗೆ ತುಂಬ ಒಳ್ಳೆಯದಾಗಿರೋ ದೃಷ್ಟಿಯಿಂದ ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈಗ ನೀವು ನೋಡ್ದಂಗೆ ಸಾಲುಗಟ್ಟಿ ಜನ ನಿಂತಿದ್ದಾರೆ. ಅವರ ಕಷ್ಟ ಸುಖ ಕಷ್ಟಗಳು ಪರಿಹಾರ ಆದಾಗ ಮಾತ್ರ ಜನಗಳಿಗೆ ದೇವರ ಮೇಲೆ ಭಕ್ತಿ ಬರುತ್ತೆ. ಅದು ಇಲ್ಲಿ ರುಜುವಾತಾಗಿದೆ. ಅತಿ ಹೆಚ್ಚು ಭಕ್ತರು ಹೀಗೆ ಹಾ ಬರ್ತಾ ಈ ದೇಶ ಈ ದೇವಸ್ಥಾನ ಅಭಿವೃದ್ಧಿ ಆಗಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವೈಕುಂಠ ಏಕಾದಶಿಯ ಶುಭಾಶಯಗಳು. ನೋಡಿ, ವೈಕುಂಠ ಏಕಾದಶಿಯ ದಿವಸ ಲಕ್ಷ್ಮೀ ವೆಂಕಟೇಶ್ವರರ ದರ್ಶನ ಆದರೆ ಸ್ವರ್ಗದ ಬಾಗಿಲು ತೆರೆಯುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಭಕ್ತಾದಿಗಳು ಎಲ್ಲರಿಗೂ ಅವರ ಜೀವನದಲ್ಲಿ ಯಾವುದೇ ತಪ್ಪುಗಳನ್ನು ಮಾಡಿದ್ರು ಅದನ್ನು ಲಕ್ಷ್ಮೀ ವೆಂಕಟೇಶ್ವರರು ಮನ್ನಿಸಿ ಎಲ್ಲರಿಗೂ ಸ್ವರ್ಗ ಪ್ರಾಪ್ತಿಯಾಗಲಿ, ಜೀವನದಲ್ಲಿ ಖುಷಿಯಾಗಿ ಜೀವನ ಮಾಡಲಿ ಅಂತ ಹರಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಲಕ್ಷ್ಮೀ ವೆಂಕಟೇಶ್ವರ ದರ್ಶನ ಮಾಡೋಣ ಅಂತ ಬಂದೆ.
ಸರ್, ವೈಕುಂಠ ಏಕಾದಶಿ ನಿಮ್ಮೂರಲ್ಲಿ ಕಾರ್ಯಕ್ರಮ ನಡೀತದೆ. ಇದು ಈ ಈ ದೇವಸ್ಥಾನದ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಕ್ತಾದಿಗಳು ಕಡಿಮೆನೇ ಇದ್ದರು. ಇಲ್ಲಿ ಬಂದು ಬಂದು ಅಂತ ಭಕ್ತಾದಿಗಳಿಗೆ ತುಂಬ ಒಳ್ಳೆಯದಾಗಿರೋ ದೃಷ್ಟಿಯಿಂದ ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈಗ ನೀವು ನೋಡ್ದಂಗೆ ಸಾಲುಗಟ್ಟಿ ಜನ ನಿಂತಿದ್ದಾರೆ. ಅವರ ಕಷ್ಟ ಸುಖ ಕಷ್ಟಗಳು ಪರಿಹಾರ ಆದಾಗ ಮಾತ್ರ ಜನಗಳಿಗೆ ದೇವರ ಮೇಲೆ ಭಕ್ತಿ ಬರುತ್ತೆ. ಅದು ಇಲ್ಲಿ ರುಜುವಾತಾಗಿದೆ. ಅತಿ ಹೆಚ್ಚು ಭಕ್ತರು ಹೀಗೆ ಹಾ ಬರ್ತಾ ಈ ದೇಶ ಈ ದೇವಸ್ಥಾನ ಅಭಿವೃದ್ಧಿ ಆಗಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವೈಕುಂಠ ಏಕಾದಶಿಯ ಶುಭಾಶಯಗಳು.